ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾನು ಚಿಕನ್ ಗ್ರೇವಿನ ಈಸಿಯಾಗಿ ಮನೆಯಲ್ಲೇ ಹೇಗೆ ಮಾಡೋದು ಅಂತ ನಿಮ್ಗೆ ತೋರ್ಸೋಣ ಅಂತ. ಆಕ್ಚುಲಿ ನಾವು ಇವತ್ತು ಚಿಕನ್ ನ ತಂದಿದ್ವಿ, ಹಾಗಾಗಿ ನಾನು ಒಂದ್ ಸ್ವಲ್ಪ ಸೆಮಿ ಗ್ರೇವಿ ಟೈಪ್ ಮಾಡ್ತಿದ್ದೆ. ನಿಮ್ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವ್ಲಾಗ್ ನ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ವ್ಲಾಗ್ ನ ಕೊನೆ ತನಕ ನೋಡಿ, ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರ್ಲಿ ಅಂತ ಕೇಳ್ಕೊತೀನಿ. ಬನ್ನಿ ಇವಾಗ ವ್ಲಾಗ್ ನ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಆಲ್ಮೋಸ್ಟ್ ಒಂದ್ 3/4 ಕೆಜಿ ಅಷ್ಟು ಚಿಕನ್ ನ ತಗೊಂಡಿದ್ದೀನಿ. ಇದಕ್ಕೆ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮ್ಯಾಟೊ, ಒಂದ್ ಸ್ವಲ್ಪ ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ತರ ಗ್ರೇವಿ ಅಂತೂ ತುಂಬಾ ಚೆನ್ನಾಗಿರತ್ತೆ. ಕೊನೆ ತನಕನೂ ನೋಡಿ ಒಂದ್ಸಲ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ನ್ಯಾಚುರಲ್ ಆಗಿ ತುಂಬಾ ಅಂದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಜಾಸ್ತಿ ಯಾವ್ದೇ ರೀತಿಯ ಆರ್ಟಿಫಿಷಿಯಲ್ ಪೌಡರ್ ಆಗ್ಲಿ, ಯಾವ್ದೇ ರೀತಿಯ ಕಲರ್ ಆದ್ರೂ ಬಳಸಲ್ಲ ನಾನು. ಹಾಗೆ ತುಂಬಾ ನ್ಯಾಚುರಲ್ ಆಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವೇ ನೋಡ್ಬೋದು. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಕೇಳ್ಕೊತೀನಿ, ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ನಾನು ಏನಾದ್ರೂ ಅಚೀವ್ ಮಾಡ್ಬೇಕು ಈ ಫೀಲ್ಡ್ ಅಲ್ಲಿ ಅಂದ್ರೆ ನಿಮ್ ಸಪೋರ್ಟ್ ಅಂತೂ ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸಪೋರ್ಟ್ ಮಾಡ್ತಿದ್ದೀರಾ ಇಲ್ಲ ಅಂತಲ್ಲ, ಆದಷ್ಟು ನನ್ನ ವ್ಲಾಗ್ ಗಳನ್ನೆಲ್ಲ ನೋಡಿ, ಆದಷ್ಟು ಕೊನೆ ತನಕ ನೋಡಿದ್ರೆ ನನಗೂ ಒಂದ್ ಸ್ವಲ್ಪ ಮೋಟಿವೇಶನ್ ಆಗಿ ಬೇರೆ ಬೇರೆ ವ್ಲಾಗ್ನು ಮಾಡಕ್ಕೆ ನನ್ಗೆ ಹೆಲ್ಪ್ ಆಗತ್ತೆ ಅಂತ ಇವಾಗ ಹೇಳ್ಬೋದು ನಾನು. ಇವಾಗ ನೋಡಿ, ಇವಾಗ ನಾನು ಎಣ್ಣೆನ ಇದಕ್ಕೆ ಸೇರ್ಸ್ಕೊಂಡಿದೀನಿ. ಒಂದ್ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಸೇರ್ಸ್ಕೊಂಡಿದೀನಿ. ಒಂದ್ಸಲ ಮನೆಯಲ್ಲಿ ಖಂಡಿತವಾಗ್ಲೂ ಮಾಡಿ ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಆಗತ್ತೆ. ಟೇಸ್ಟ್ ಮಾತ್ರ ತುಂಬಾ ಈಸಿಯಾಗಿ ಬೇಗ ಕ್ವಿಕ್ ಆಗಿ ಮಾಡ್ಕೋಬಹುದು. ಸಡನ್ ಆಗಿ ನಾವೇನು ಮಾಡಿರಲ್ಲ, ನೆಂಟ್ರು ಯಾರಾದ್ರೂ ಬಂದ್ಬಿಟ್ರು ಅಂದ್ರೆ ಎಲ್ಲ ಅಡ್ಗೆ ಆಗಿರುತ್ತೆ. ಸೈಡ್ಸ್ ಕೂಡ ಇದನ್ನ ಯೂಸ್ ಮಾಡ್ಕೋಬಹುದು. ಸೈಡ್ ಅಂದ್ರೆ ರೊಟ್ಟಿಗೆ ಸೈಡ್ಸ್ ಆಗಿ ಕೂಡ ನಾವು ಯೂಸ್ ಮಾಡ್ಕೋಬಹುದು. ಇವಾಗ ಎಣ್ಣೆ ಬಿಸಿ ಆಗಿದೆ. ನಾನು 2ರಿಂದ 3 ಅಷ್ಟೇ ಇಲ್ಲಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಿದ್ದೀನಿ. ಒಂದ್ ಸ್ವಲ್ಪ ಹುಷಾರಾಗಿ ನೋಡಿ. ನಾನು ಇವಾಗ ಇದಕ್ಕೆ ಏನ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿನ ಸೇರ್ಸ್ಕೊತಾ ಇದ್ದೀನಿ. ಈ ತರ ಮೆಣಸಿನ್ಕಾಯಿ ಹಾಕ್ಬೇಕಿದ್ರೆ ಒಂದ್ ಸ್ವಲ್ಪ ಹುಷಾರಾಗೇ ಇರ್ಬೇಕು, ಸಿಡಿಯೋ ಚಾನ್ಸಸ್ ತುಂಬಾ ಇರತ್ತೆ. ಆದಷ್ಟು ಹುಷಾರಾಗೆ ಅಡುಗೆ ಮಾಡ್ಬೇಕಾಗತ್ತೆ. ಇದು ಕ್ಲೀನ್ ಆಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬಾ ಅಂದ್ರೆ ತುಂಬಾ ಈಸಿಯಾಗಿ ಕ್ವಿಕ್ ಆಗಿ ಕೂಡ ಮಾಡ್ಕೋಬಹುದು. ಅಷ್ಟೇನು ತುಂಬಾ ಟೈಮ್ ಬೇಕು ಅಂತ ಏನಿಲ್ಲ ಇದಕ್ಕೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರತ್ತೆ, ಈಸಿ ಅಂತಲ್ಲ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗೇ ಬರುತ್ತೆ.
ಹಾಗೆ ನೀವೇನಾದ್ರೂ ನನಗೆ ಸಜೆಷನ್ ಕೊಡ್ಬೇಕು ಅಂದ್ರೆ ಖಂಡಿತವಾಗ್ಲೂ ನನ್ನ ಕಮೆಂಟ್ ಬಾಕ್ಸ್ ಯಾವಾಗ್ಲೂ ಆನ್ ಅಲ್ಲಿ ಇರತ್ತೆ. ನೀವು ಈ ತರ ಇಲ್ಲ, ಇದು ಚೆನ್ನಾಗ್ ಬರ್ತಿಲ್ಲ, ಈ ತರ ಸಜೆಷನ್ ಕೊಟ್ರೆ ನಾನು ಈ ತರ ಮಾಡ್ಬೋದು ಅಂತ ಸಜೆಷನ್ ಕೊಟ್ರೆ ಖಂಡಿತವಾಗ್ಲೂ ನಾನು ಅದನ್ನ ಅಳವಡಿಸ್ಕೊಂಡು ನಾನು ನೆಕ್ಸ್ಟ್ ಮತ್ತೆ ಬೆಸ್ಟ್ ವ್ಲಾಗ್ ನ ಕೊಡಕ್ ಚಾನ್ಸ್ ನನಗೆ ಸಿಗತ್ತೆ. ಹಾಗಾಗಿ ನಿಮ್ಗೆ ಏನಾದ್ರೂ ಸಜೆಷನ್ ಕೊಡ್ಬೇಕು ಅಥವಾ ಬೇರೆ ಬೇರೆ ತರ ವ್ಲಾಗ್ ಬೇಕು ಅಂದ್ರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ, ಇವಾಗ ಆಲ್ಮೋಸ್ಟ್ ಇದು ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಇವಾಗ ನಾವು ಏನ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಟೊಮ್ಯಾಟೊನ ನಾನು ಸೇರಿಸ್ತೀನಿ ಇದಕ್ಕೆ. ಟೊಮ್ಯಾಟೊ ಬೇಯಕ್ಕೇನು ತುಂಬಾ ಟೈಮ್ ಬೇಡ, ಒಂದ್ ಸ್ವಲ್ಪ ಹಂಗೆ ಕ್ಯಾಪ್ನ ಇದು ಮುಚ್ಬಿಡೋಣ, ಒಂದೆರಡು ನಿಮಿಷ ಸಾಕು. ನೋಡಿ, ಇವಾಗ ಆಲ್ಮೋಸ್ಟ್ ಇದಾಗಿದೆ, ಟೊಮ್ಯಾಟೊನು ನೀಟಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾನು 3/4 kg ಅಷ್ಟು ಚಿಕನ್ನ ತೊಳೆದಿಟ್ಕೊಂಡಿದ್ದೆ, ಅದನ್ನ ಆಡ್ ಮಾಡ್ತೀನಿ. ಇವಾಗ ಇದನ್ನ ನೀಟಾಗಿ ಮಸಾಲೆ ಜೊತೆ ಕ್ಲೀನಾಗಿ ಸೇರಿಸ್ಕೊಳ್ಳೋಣ. ಈ ಟೈಮಲ್ಲಿ ನೀವು ಒಂದ್ ಸ್ವಲ್ಪ ಫ್ಲೇಮ್ನ ಕಡಿಮೆ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಕ್ಲೀನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಇವಾಗ ಸ್ವಲ್ಪ ಕಲ್ಲುಪ್ಪನ್ನ, ಅಂದ್ರೆ ರುಚಿಗೆ ಎಷ್ಟು ಬೇಕಲ್ಲ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಕಲ್ಲುಪ್ಪನ್ನ ನಾನು ಸೇರಿಸ್ಕೊತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಉಪ್ಪು ನೋಡ್ಕೊಂಡೆ ಸೇರಿಸ್ಕೊಳ್ಳಿ, ಯಾಕಂದ್ರೆ ಉಪ್ಪು ಜಾಸ್ತಿ ಆದ್ರೆ ಮತ್ತೆ ಏನು ಮಾಡಕ್ ಆಗಲ್ಲ, ಕೆಲವೊಂದ್ಸಲ ಕಡಿಮೆ ಆದ್ರೂ ಮೇಲಿಂದಾನು ಹಾಕೋಬಹುದು. ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಾಗತ್ತೆ.
ನೋಡಿ, ಇವಾಗ ಇದು ಕ್ಲೀನ್ ಆಗಿ ಮಿಕ್ಸ್ ಆಗಿದೆ. ಇದನ್ನ ಪ್ಲೇಟ್ ತಗೊಂಡು ಮುಚ್ಬಿಡಿ. ಇದು ಬೇಯ್ತಾ ಇರ್ಲಿ. ನೋಡಿ, ಚಿಕನ್ ಬೇಯೋಷ್ಟೊತ್ತಿಗೆ ನಾವು ಒಂದ್ ಸ್ವಲ್ಪ ಪೇಸ್ಟ್ ನ ರೆಡಿ ಮಾಡ್ಕೊಳ್ಳೋಣ. ಈ ತರ ಒಂದು ಕುಟಾಣಿನ ತಗೊಂಡು ನಾವು ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ನಾನು ಅವಾಗ್ಲೇ ಏನ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಸ್ವಲ್ಪ ಶುಂಠಿನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಮಸಾಲೆ ಪದಾರ್ಥ ಅಂದ್ರೆ ಸ್ವಲ್ಪ ಚಕ್ಕೆ, ಲವಂಗ, ಹಾಗೆ ಏಲಕ್ಕಿನೆಲ್ಲ ಸೇರ್ಸ್ಕೊತಾ ಇದ್ದೀನಿ. ಇದನ್ನ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿ ಒಂದ್ ಸ್ವಲ್ಪ ನಾಟಿ ಸ್ಟೈಲ್ ಅಲ್ಲೇ ಅನ್ಬೋದು, ಆ ತರ ಟೇಸ್ಟ್ ಬರತ್ತೆ. ಒಂದ್ ಸ್ವಲ್ಪ ಚಕ್ಕೆ, ಹಾಗೆ ಒಂದ್ ಸ್ವಲ್ಪ ಇಷ್ಟು ಕಾಳುಮೆಣಸು, ಮೂರು ಏಲಕ್ಕಿ, 4ರಿಂದ 5 ಲವಂಗನ ನಾನು ಸೇರಿಸ್ಕೊತಾ ಇದ್ದೀನಿ. ನೋಡ್ಬೋದು. ಇದನ್ನ ಕ್ಲೀನ್ ಆಗಿ ಈ ಕುಟಾಣಿ ಆಲ್ಮೋಸ್ಟ್ ನೀವು ಆದಷ್ಟು ಕುಟಾಣಿನ ಯೂಸ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕುಟಾಣಿ ಇಲ್ಲ ಅಂದ್ರೆ ನೀವು ಮಿಕ್ಸರ್ ಅಲ್ಲೇ ಸ್ವಲ್ಪ ಗ್ರೈಂಡ್ ಮಾಡ್ಕೋಬಹುದು. ನೋಡಿ, ಈ ತರ ಕ್ಲೀನ್ ಆಗಿ ಜಜ್ಕೋಬೇಕಾಗತ್ತೆ. ತುಂಬಾ ಅಂದ್ರೆ ತುಂಬಾ ಟೇಸ್ಟ್ ಬರುತ್ತೆ, ನ್ಯಾಚುರಲ್ ಟೇಸ್ಟ್ ಬರುತ್ತೆ. ಒಂದ್ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ.
ನೋಡಿ, ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ನಾವು ಆಲ್ಮೋಸ್ಟ್ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಬಳಸಿರೋದ್ರಿಂದ ಇದರಿಂದಾನೇ ಏನು ನಾವು ಕುಟ್ಟಿ ಇಟ್ಕೊಂಡಿದ್ವಲ್ಲ, ಅಂದರೆ ಸ್ವಲ್ಪ ಕುಟಾಣಿಲೆಲ್ಲ ಜಜ್ಜಿಟ್ಕೊಂಡಿದ್ವಲ್ಲ, ಅದರಿಂದಾನೇ ತುಂಬ ರುಚಿಯಾಗೋದು ಚಿಕನ್ನು. ಇದನ್ನು ಮಾತ್ರ ಸ್ಕಿಪ್ ಮಾಡಬೇಡಿ. ನೋಡಿ, ಇವಾಗ ಆಲ್ಮೋಸ್ಟ್ ಒಂದು 50% ಅಷ್ಟು ಚಿಕನ್ ಬೆಂದಿರತ್ತೆ. ಆಮೇಲೆ ನಾವು ಏನು ಒಗ್ಗರಣೆ ಕೊಟ್ಟಿದ್ವಲ್ಲ, ಈರುಳ್ಳಿ, ಟೊಮ್ಯಾಟೊ, ಅದರಲ್ಲೆಲ್ಲ ಅರ್ಶಿನದ ಪುಡಿ, ಉಪ್ಪೆಲ್ಲ ಕ್ಲೀನಾಗಿ ಇಟ್ಕೊಂಡಿರತ್ತೆ. ಆ ಟೈಮಲ್ಲಿ ನಾವು ಏನು ಜಜ್ಜಿಟ್ಕೊಂಡಿರ್ತೀವಲ್ಲ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಚಕ್ಕೆ, ಲವಂಗ, ಹಾಗೆ ಏಲಕ್ಕಿ, ಹಾಗೆ ಕಾಳುಮೆಣಸು, ಅದನ್ನೆಲ್ಲ ಏನು ಜಜ್ಜಿಟ್ಕೊಂಡಿರ್ತೀವಲ್ಲ ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಒಂದು 50% ಬಂದಿರೋ ಅಷ್ಟೊತ್ತಿಗೆ ಮಿಕ್ಸ್ ಮಾಡಿದ್ರೆ ಮತ್ತೆ ನಾವು ಅದು ಬೇಯೋಷ್ಟೊತ್ತಿಗೆ ನಾವೇನು ಜಜ್ಜಿಟ್ಕೊಂಡಿದ್ವಲ್ಲ ಮಸಾಲೆಗಳನ್ನೆಲ್ಲ, ಶುಂಠಿ ಬೆಳ್ಳುಳ್ಳಿ ಅದೆಲ್ಲ ತುಂಬ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಆಮೇಲೆ ಮಸಾಲೆ ಜೊತೆ ಆ ಚಿಕನ್ ಎಲ್ಲ ಕ್ಲೀನಾಗಿ ಬೇಯುತ್ತೆ. ಹಾಗೆ ಸಪ್ಪೆ ಸಪ್ಪೆ ಅನಿಸಲ್ಲ ಅಂತ ಅಷ್ಟೇ. ನೀವೇನಾದರೂ ಎಂಡಲ್ಲಿ ಹಾಕ್ತೀವಿ ಅಂದರೆ ಅಷ್ಟು ಏನು ಟೇಸ್ಟ್ ಕೊಡಲ್ಲ. ಹಾಗಾಗಿ ನೀವು ಚಿಕನ್ನ ಬೇಯಿಸ್ತಾನೆ ಇದನ್ನು ಕ್ಲೀನಾಗಿ ಜಜ್ಜಿಟ್ಕೊಂಡ್ರೆ ಟೈಮ್ ಕೂಡ ಸಾಕಾಗುತ್ತೆ. ನೋಡಿ, ಆಲ್ಮೋಸ್ಟ್ ಇವಾಗ ನಾನು ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸ್ನ ಈ ಥರ ಮುಚ್ಚಳ ಮುಚ್ಚಿಡ್ತಿದ್ದೀನಿ.
ನೋಡಿ, ಇವಾಗ ಆಲ್ಮೋಸ್ಟ್ ಚಿಕನ್ ಮತ್ತೆ ಮಸಾಲೆ ಎಲ್ಲ ಕ್ಲೀನಾಗಿ ಬೆಂದಿರತ್ತೆ. ನೋಡಿ, ಚಿಕನ್ ಎಲ್ಲ ಕ್ಲೀನಾಗಿ ಎಣ್ಣೆನೂ ಬಿಟ್ಕೊಂಡಿದೆ, ನೋಡ್ತಿರ್ಬೋದು ನೀವು. ಆಲ್ಮೋಸ್ಟ್ ಒಂದ್ 90% ಬೆಂದಿರತ್ತೆ ಇವಾಗ. ಇವಾಗ ನಾವು ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಖಾರದ ಪುಡಿನ ಸೇರಿಸ್ಕೋಬೇಕಾಗತ್ತೆ. ಖಾರ ಜಾಸ್ತಿ ಬೇಡ ಅನ್ನೋರು ಕಡಿಮೆನೆ ಸೇರಿಸ್ಕೊಳ್ಳಿ. ನಾವು ಒಂದ್ ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ಎಷ್ಟು ಬೇಕೋ ಅಷ್ಟು ಒಂದೆರಡು 2 ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡ್ರು ನಡೆಯುತ್ತೆ. ಇದ್ರ ಜೊತೆಗೆ ಸ್ವಲ್ಪ ನಾವು ಯಾವುದೇ ಆದ್ರೂ ಅಷ್ಟೇ ಚಿಕನ್ ಮಸಾಲ ಇದ್ರೆ ಅವೈಲೇಬಲ್ ಇದ್ರೆ ಸೇರಿಸ್ಕೋಬಹುದು. ಇದು ಆಪ್ಷನಲ್, ಸೇರಿಸ್ಕೊಳ್ಳಿಲ್ಲ ಅಂದ್ರೂ ರುಚಿ ಚೆನ್ನಾಗ್ ಬರುತ್ತೆ. ಇತ್ತು ಅಂದ್ರೆ ಮನೆಯಲ್ಲಿ ಸೇರಿಸ್ಕೊಂಡ್ರೆ ಬೆಟರ್ ಅಂತ ಅಷ್ಟೇ. ಟೇಸ್ಟ್ ಒಂದ್ ಸ್ವಲ್ಪ ಇನ್ನು ಜಾಸ್ತಿ ಆಗತ್ತೆ ಅಂತ. ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಅಂದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಂದ್ಸಲ ಖಂಡಿತವಾಗ್ಲೂ ಮನೆಯಲ್ಲಿ ಮಾಡಿ ನೋಡಿ. ನೋಡಿ, ಇದು ಇವಾಗ ಆಲ್ಮೋಸ್ಟ್ ಆಗಿದೆ. ಇವಾಗ ಒಂದ್ ಸ್ವಲ್ಪ ಇದು ಖಾರದ ಪುಡಿ ಎಲ್ಲ ಹೀರ್ಕೊಳ್ಳಿ. ಆದಷ್ಟು ಕಡಿಮೆ ಫ್ಲೇಮಲ್ಲೇ ಮಾಡ್ಕೋಬೇಕಾಗತ್ತೆ. ಇವಾಗ ಒಂದ್ ಸ್ವಲ್ಪ ಇದನ್ನ ಮುಚ್ಚಳ ಮುಚ್ಚಿಬಿಡೋಣ. ನೋಡಿ, ಇವಾಗ ಈ ತರ ಖಾರದ ಪುಡಿ ಎಲ್ಲ ನೀಟಾಗಿ ಎಣ್ಣೆ ಬಿಟ್ಕೊಳತ್ತೆ, ತುಂಬಾ ಚೆನ್ನಾಗಾಗಿರುತ್ತೆ. ಚಿಕನ್ ಕೂಡ ಇಷ್ಟೊತ್ತಿಗೆ ಬೆಂದಿರತ್ತೆ. ಅವಾಗ ಆ ಟೈಮಲ್ಲಿ ನಾವು ಒಂದ್ ಸ್ವಲ್ಪ ಕೊತ್ತಂಬರಿನ ಸೇರ್ಸ್ಬಿಟ್ರೆ ಮುಗಿಯತ್ತೆ. ಇಷ್ಟೇ ನೋಡಿ, ಚಿಕನ್ ಒಂದ್ ಸ್ವಲ್ಪ ಸೆಮಿ ಗ್ರೇವಿ ತರಾನೇ ಇರುತ್ತೆ, ನೋಡ್ಬೋದು ನೀವು. ಈ ತರ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಮುಗೀತು, ಚಿಕನ್ ರೆಡಿ. ಒಂದ್ಸಲ ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಈ ಟೈಮಲ್ಲಿ ನೀವು ಸ್ಟವ್ ಆಫ್ ಮಾಡ್ಬೇಕಾಗತ್ತೆ. ಒಂದ್ಸಲ ಮನೆಯಲ್ಲಿ ಖಂಡಿತವಾಗ್ಲೂ ಟೇಸ್ಟ್ ನೋಡಿ, ತುಂಬಾ ಚೆನ್ನಾಗಿರತ್ತೆ. ತುಂಬಾ ಜಾಸ್ತಿ ಇಲ್ಲ ಅಂದ್ರೆ ಒಂದ್ ಅರ್ಧ ಕೆಜಿ ಚಿಕನ್ ತಂದಾದ್ರು ಒಂದ್ಸಲ ಮಾಡಿ ನೋಡಿ, ಪದೇ ಪದೇ ನೀವು ಖಂಡಿತವಾಗ್ಲೂ ಮಾಡ್ತಾನೆ ಇರ್ತೀರಾ.
ಹಾಗೆ ನಾವು ನೆಕ್ಸ್ಟ್ ಡೇ ಅಂದರೆ ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ವಿ. ಅದ್ರದ್ದೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದನ್ನು ಒಂದು ಸ್ವಲ್ಪ ಆ್ಯಡ್ ಮಾಡ್ತಿದ್ದೀನಿ. ನೋಡಿ, ಬ್ಯಾಡಗಿಲೇ ಇರೋದು ದೇವಸ್ಥಾನ. ತುಂಬ ದೊಡ್ಡದಾಗಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಶನಿವಾರ ಅಂತೂ ತುಂಬ ಅಂದರೆ ಆಲ್ಮೋಸ್ಟ್ ತುಂಬ ಜನ ಬಂದಿರ್ತಾರೆ. ಈ ಥರ ಇದೆ ನೋಡಿ ಮುಂದಿನ ಗೋಪುರ. ಹಾಗೆ ನಾವು ಒಳಗಡೆ ದೇವಸ್ಥಾನದ ಒಳಗಡೆ ಹೋಗಿ ದೇವ್ರನ್ನ ಈ ಥರ ಅಲಂಕಾರ ಮಾಡಿದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ನೋಡ್ಬೋದು ನೀವು. ಆಂಜನೇಯ ಸ್ವಾಮಿ ಇಷ್ಟೆಲ್ಲ ಅಲಂಕಾರ ಎಲ್ಲ ಮಾಡ್ತಿದ್ರು. ಅಷ್ಟೊತ್ತಿಗೆ ಕರೆಕ್ಟ್ ಟೈಮ್ ಪೂಜೆ ಟೈಮಿಗೆ ನಾವು ಹೋದ್ವಿ. ಎಲ್ಲ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲೊಂದು ಸ್ವಲ್ಪ ಎಲ್ಲ ಕೂತ್ಕೊಂಡು ಬಂದ್ವಿ. ಅಂದರೆ ತುಂಬ ಜನ ಬರ್ತಿದ್ರು ಅವತ್ತು. ನಾವು ಹೋಗಿದ್ದ ದಿನ ಮಳೆನೂ ಬರ್ತಿತ್ತು. ಅಂಥದ್ರಲ್ಲೂ ಜನಗಳೆಲ್ಲ ಬರ್ತಾನೆ ಇದ್ರು. ನೋಡ್ಬೋದು ನಾವೆಲ್ಲ ಆಶೀರ್ವಾದ ಎಲ್ಲ ತಗೊಂಡು ಪೂಜೆ ಎಲ್ಲ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಬೇಡ್ಕೊಂಡು ದೇವಸ್ಥಾನದ ಒಳಗಡೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಹೊರಗಡೆ ಬಂದ್ವಿ. ನೀವು ದೇವಸ್ಥಾನ <coughs> ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ. ದೇವಸ್ಥಾನದ ಒಳಗಡೆ ಅಂದರೆ ದೇವಸ್ಥಾನಕ್ಕೆ ಹೋದರೆ ನಾವು ಅಲ್ಲಿ ಹಾಗೆ ಇಮಿಡಿಯೇಟ್ ಬರಬಾರ್ದು ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಒಂದು ಸ್ವಲ್ಪ ಹೊತ್ತಾದರೂ ಅಲ್ಲಿ ಕುತ್ಕೊಂಡು ಬರಬೇಕು ಅಂತಾರೆ. ಹಾಗಾಗಿ ನಾವು ಒಂದು ಸ್ವಲ್ಪ ದೇವಸ್ಥಾನದ ಒಳಗಡೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡು ಬಂದ್ವಿ ನೋಡಿ. ಹಾಗೆ ಇದು ಹೊರಗಡೆ ಏನು ದೇವಸ್ಥಾನ ತೋರಿಸಿದ್ನಲ್ಲ, ಅದು ಹೊರಗಡೆ ಎಲ್ಲ ಸೀತಾರಾಮ ಲಕ್ಷ್ಮಣ ಎಲ್ಲ ಸ್ಟ್ಯಾಚು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ಕಾಶಿರಾಮ ದೇವಸ್ಥಾನ ಕೂಡ ಇದೆ. ಇಲ್ಲಿ ಪ್ರಸಾದ ಎಲ್ಲ ಹಂಚ್ತಿದ್ರು. ಅವರೆಲ್ಲ ಬೇಡ್ಕೊಂಡಿರ್ತಾರೆ, ಏನಾದರೂ ಬೇಡ್ಕೊಂಡು ಅದೆಲ್ಲ ನಡೆದ್ರೆ ಈಡೇರಿದ್ರೆ ಈ ಥರ ಎಲ್ಲ ವಾರ ವಾರ ಪ್ರಸಾದ ಕೊಡ್ತಾರೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.